ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಬಂದು ನನ್ನ ರಾಣಿಗೆ ಹೋಗಿ ನಾವು ಜನರಲ್ ಚೆಕಪ್ ಮಾಡಿಸಿ ಮೋಟ್ರನ್ನ ಫಿಕ್ಸ್ ಮಾಡಿಸ್ತು. ನನ್ನ ರಾಣಿ ಅಂದರೆ ಯಾವುದು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಬನ್ನಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪೂರ್ತಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಇದು ಬಂದುಬಿಟ್ಟು ನನ್ನ ರಾಣಿ. ನನ್ನ ರಾಣಿ ಅಂತಂದರೆ ನನಗೆ ಅನ್ನ ನೀಡ್ತಾ ಇರೋ ಲಕ್ಷ್ಮಿ ಅಂತಲೇ ಹೇಳ್ಬೋದು, ದೇವರು ಅಂತಲೇ ಹೇಳ್ಬೋದು. ಇದನ್ನು ಇದನ್ನು ಬಂದುಬಿಟ್ಟು ಇದಕ್ಕೆ ಅಂತಂದರೆ ಇದೇ ರೀತಿ ಇನ್ನೊಂದು ಮತ್ತೊಂದು ಮಿಷಿನ್ ಇತ್ತು, ಅದಕ್ಕೆ ನಾವು ಮೋಟ್ರನ್ನ ಪಿಕ್ ಮಾಡಿಸಿದ್ದೀನಿ. ಅದನ್ನು ಯಾವ ಥರ ಪಿಕ್ ಮಾಡಿಸ್ದೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಬಂದು ಕೆಲವು ಮೋ ಮಿಷಿನ್ಗಳನ್ನು ಕೂಡ ನಾನು ಪರಿಚಯ ಮಾಡಿಸ್ಕೊಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಅದು ನಾನು ಡೈರೆಕ್ಟ್ ಅಂಗಡಿಗೆ ತೊಗೊಂಡೋಗಿ ಅದನ್ನು ಜನರಲ್ ಚೆಕಪ್ ಮಾಡಿಸಿ ಮೋಟ್ರು ಫಿಕ್ಸ್ ಮಾಡಿಸ್ಕೊಂಡು ತೊಗೊಂಡು ಬಂದೆ. ನೋಡ್ತಾ ಇರ್ಬೋದು ನೀನು, ನಮ್ಮ ರಾಣಿ ತೋರಿಸ್ದೆ. ಇದು ನೋಡ್ತಾ ಇರ್ಬೋದು, ನನ್ನ ಮಿಷಿನ್ ಅಂಗಡಿಗೆ ಹೋದಾಗ ಇಲ್ಲಿ ಫಸ್ಟ್ ನಾನು ನೋಡೋದು ಜಾಕ್ ಮಿಷಿನ್ನು. ಈ ಜಾಕ್ ಮಿಷಿನ್ ಬಂದು ಇದು ಪವರ್ ಮಿಷಿನ್ ಅಂತೆ, ಪವರಲ್ಲಿ ತುಂಬ ಯೂಸ್ ಆಗೋದಂತೆ ಇದು. ಅದಕ್ಕೋಸ್ಕರ ನಾನು ಬೇಡ ಅಂದ್ಬಿಟ್ಟು ತೊಗೊಳ್ಳಿಲ್ಲ. ಅದು ಕಾಸ್ಟ್ ಕೇಳಿದೆ, ಕಾಸ್ಟ್ ಬಂದು ಇಪ್ಪತ್ನಾಲ್ಕು ಸಾವಿರ ಆಗುತ್ತೆ ಅಂದರು, ಅದಕ್ಕೆ ತೊಗೊಳ್ಳಿಲ್ಲ. ಇಲ್ಲಿ ಇಟ್ಟಿದ್ದಾರಲ್ಲ ಅದೆಲ್ಲನೂ ಅಷ್ಟೇ, ಅದು ಒನ್ಲಿ ಅಂದರೆ ಮನೆ ಯೂಸ್ ಮಾತ್ರ ಅದು ಯೂಸ್ ಆಗುತ್ತೆ. ಜಾಕ್ ಮಿಷಿನ್ನು ಕೂಡ ನಾವು ಅಂದರೆ ಫ್ಯಾಕ್ಟ್ರಿಗಳಲ್ಲೆಲ್ಲ ಜಾಸ್ತಿ ಬಂದುಬಿಟ್ಟು ಜಾಕ್ ಮಿಷಿನ್ನು ಯೂಸ್ ಆಗೋದು. ಇದನ್ನೆಲ್ಲ ಕೂಡ ಜಾಸ್ತಿ ಬಟ್ಟೆ ಬಳಸೋ ಅಂದರೆ ಹೊಲಿಯೋಕ್ಕೆ ಸ್ಟಿಚ್ ಮಾಡೋಕ್ಕೆ ಉಪಯೋಗಿಸ್ಕೋಬೋದು. ಇಲ್ಲಿ ಇಟ್ಟಿದ್ದಾರಲ್ಲ ಮೇಲ್ಗಡೆ ಎಲ್ಲ ತೋರಿಸ್ತಾ ಇದ್ದೀನಲ್ಲ, ಅದೆಲ್ಲ ಬಂದುಬಿಟ್ಟು ಫ್ಯಾಕ್ಟ್ರಿಗಳಿಗಾಗಲಿ ಜಾಸ್ತಿ ಬಟ್ಟೆ ಸ್ಟಿಚಿಂಗ್ ಆಗಲಿ ಮಾಡೋಕ್ಕೆ ಆಗೋದಿಲ್ಲ. ಏನೇ ಇದ್ದರೂ ನಮ್ಮ ಮನೆ ಯೂಸಿಗೆ ಮಾತ್ರ ಆಗುತ್ತೆ. ಆಮೇಲೆ ಇಲ್ಲೆಲ್ಲ ದೊಡ್ಡ ಮಿಷಿನ್ ಇದೆ, ನೋಡ್ತಾ ಇರ್ಬೋದು. ಮೆರೋ ಮೆರಿಟ್ ಮಿಷಿನು ಮತ್ತು ಟಾಪ್ಕೋ ಅಂತ ಇದೆ ಮಿಷಿನ್ಸ್ಗಳು, ಮೆರಿಟ್ ಮಿಷಿನ್ ಇದೆ. ಮತ್ತು ನಾನು ಮೆರಿಟ್ ಮಿಷಿನ್ ತೊಗೊಳಕ್ಕೆ ಅಂತ ನಾನು ಈ ಥರ ನೋಡ್ತಾ ಇರ್ಬೋದಲ್ಲ, ಬ್ಲ್ಯಾಕ್ ಕಲರ್ ಇದೆಲ್ಲ, ಅದರಲ್ಲಿ ಮೆರಿಟ್ ಮಿಷಿನ್ ತೊಗೊಳಕ್ಕೆ ನಾನು ಕೇಳಿದೆ. ಅದಕ್ಕೆ ಬಂದುಬಿಟ್ಟು ಅವರು ಹನ್ನೊಂದು ಸಾವಿರ ಹೇಳಿದ್ರು. ಹನ್ನೊಂದುವರೆ ಸಾವಿರ ಡಿಸ್ಕೌಂಟ್ ಬಿಟ್ಟು ನಿಮಗೆ ಒಂಬತ್ತುವರೆ ಸಾವಿರ ಸಿಗುತ್ತೆ ಅಂತ ಹೇಳಿದರು. ಹಾಗೆ ಬಂದ್ಬಿಟ್ಟು ನಾನು ಹೇಳ್ದಾಗೆ ನಾನು ಮೋಟ್ರು ಪಿಕ್ ಮಾಡಿಸ್ಬೇಕಾಗಿತ್ತು. ಅಂದರೆ ನಾವೇ ತಂದರೆ ನಾವೇ ಮನೇಲೇ ಪಿಕ್ ಮಾಡ್ಕೋಬೋದು. ಆದರೆ ಜನರಲ್ ಸರ್ವಿಸ್ಗೆ ತೊಗೊಂಡೋಗಿರೋದ್ರಿಂದ ನಮ್ಮ ಮನೆಯವರು ಮತ್ತು ಅಲ್ಲಿ ವರ್ಕ್ ಮಾಡೋರು ಇಬ್ಬರು ಸೇರಿ ಮೋಟ್ರನ್ನ ಪಿಕ್ ಮಾಡ್ತಾಯಿದ್ದಾರೆ. ಮೋಟ್ರ್ ಪಿಕ್ ಮಾಡೋದ್ರಿಂದ ಏನು ಯೂಸು ಅಂತಂದರೆ ಬೇಗ ಬೇಗ ಬ್ಲೌಸ್ ಸ್ಟಿಚ್ ಮಾಡ್ಬೋದು. ಅಂದರೆ ತುಂಬ ಕಾಲು ಪೇಯ್ನ್ ಇರೋರು ಕೂಡ ಬ್ಲೌಸ್ ಸ್ಟಿಚ್ ಬೇಗ ಮಾಡ್ಕೋಬೋದು ಅನ್ನೋ ಕಾರಣಕ್ಕೋಸ್ಕರ ನಾವು ಬಂದುಬಿಟ್ಟು ಮೋಟ್ರನ್ನ ಪಿಕ್ ಮಾಡಿಸ್ತಾ ಇದ್ದೀವಿ. ಅಲ್ಲೇ ಮೋಟ್ರನ್ನ ಪಿಕ್ ಮಾಡಿಸಿ ಆನಂತರ ಬಂದುಬಿಟ್ಟು ಅಲ್ಲೇ ಒಂದು ಬಟ್ಟೆ ಕೊಟ್ಟರು, ಅದನ್ನೇ ಹಾಕಿ ಅದನ್ನು ಚೆಕ್ ಮಾಡೋದು, ನೀಟಾಗಿ ಬರ್ತಾ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿ ಆನಂತರ ತ ಆನಂತರ ನಾವು ಮನೆಗೆ ತೊಗೊಂಡು ಬಂದು. ಏನಕ್ಕೋಸ್ಕರ ಅಂದರೆ ರಿಪೇರಿ ಮಾಡಿಕೊಟ್ಮೇಲೆ ಜನರ ಅವರು ನಾವು ಜನರಲ್ ಸರ್ವಿಸ್ನ ಮಿಷಿನ್ನ ಎರಡು ತಿಂಗಳಿಗಾದರೂ ಮೂರು ತಿಂಗಳಿಗಾದರೂ ಒಮ್ಮೆ ತೊಗೊಂಡೋಗಿ ಜನರಲ್ ಸರ್ವಿಸ್ ಮಾಡಿಸ್ತಾ ಇರಬೇಕಾಗತ್ತೆ. ಆ ಥರ ಮಾಡಿಸ್ತು ಅಂತಂದರೆ ಬಾಳಿಕೆ ಬರುತ್ತೆ. ಜನರಲ್ ಸರ್ವಿಸ್ಗೆ ಕೇವಲ ಇನ್ನೂರೈವತ್ತು ರೂಪಾಯಿ ತೊಗೊತಾರೆ ಅಷ್ಟೇ.
ಮತ್ತು ಮಿಷಿನ್ಗಳು ಬಾಳಿಕೆ ಬರಬೇಕು ಅಂತಂದರೆ ನೀವು ಯಾವಾಗಲೂ ಕೂಡ ಜನರಲ್ ಸರ್ವೀಸು ಮಿಷಿನ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ, ಹೋಗಿ ಮಾಡಿಸಿ. ನಾನು ಅಲ್ಲಿ ಮೋಟ್ರು ಫಿನಿಶಿಂಗ್ ಎಲ್ಲ ಆಯಿತು, ಪಿಕ್ ಮಾಡಿ ಆನಂತರ ಅದನ್ನು ತೊಗೊಂಡು ನಾವು ಹಾಗೇ ಬರಬೇಕಾದ್ರೆ ಹೊರಗಡೆ ಎಲ್ಲ ಹೋಗಿ ಸ್ನ್ಯಾಕ್ಸ್ ತಿಂದ್ಕೊಂಡು ನಾವು ಬಂದು. ನಾವು ಹೊರಗಡೆ ಹೋದಾಗೆಲ್ಲ ನಾವು ಸ್ನ್ಯಾಕ್ಸ್ ತಿಂದೇ ತಿಂತೀವಿ. ಅದೇ ಥರ ಈ ಸಲ ಕೂಡ ರಾಣಿಗೆ ಬಂದು ಮೋಟ್ರು ಪಿಕ್ ಮಾಡ್ಸೋಕೆ ಹೋದಾಗ ಸ್ನ್ಯಾಕ್ಸ್ ತಿಂದ್ಕೊಂಡು ನಾವು ಹೊರಗಡೆ ಬಂದು. ನಿಮಗೆ ವೀಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ.